You are watching T V forty-six News Kannada.
ನೀವು ನೋಡ್ತಿದ್ರ T V forty six news Kannada, ನಾನು ಮೇಘನಾ ಲೋಕೇಶ್. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಹಾಗೂ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಇಂದು ಪಟ್ಟಣದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಐನೂರ ಹದಿನಾರನೇ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಆಚರಿಸಲಾಯಿತು.
ಈ ಸಂದರ್ಭದಲ್ಲಿ ಶಾಸಕ ಸಿಮೆಂಟ್ ಮಂಜುನಾಥ್ ಮಾತನಾಡಿ, ಇತಿಹಾಸ ತಿಳಿದವ ಇತಿಹಾಸ ಸೃಷ್ಟಿಸಲು ಸಾಧ್ಯ ಇಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿ ಕೆಂಪೇಗೌಡರು ಐನೂರು ವರ್ಷಗಳ ಹಿಂದೆಯೇ ಜನವಾಸ ಮಾಡಲು ಅನುಕೂಲ ಬಡಾವಣೆಗಳ ನಿರ್ಮಾಣ ಮಾಡಿ ರಸ್ತೆ, ಕೆರೆಕಟ್ಟೆ, ವ್ಯಾಪಾರಕ್ಕೆ ಅನುಕೂಲ ಆಗುವಂತೆ ಬೆಂಗಳೂರು ಅಭಿವೃದ್ಧಿ ಮಾಡಿ ಇಂದಿಗೂ ಅವರ ಆಡಳಿತ ಮಾಡಿದ ರೀತಿ ಇಂದಿಗೂ ಮಾದರಿಯಾಗಿದೆ ಎಂದರು.
ಇವತ್ತು ಇಡೀ ರಾಜ್ಯಾದ್ಯಂತ ಅವ್ರನ್ನ ನೆನೆಸ್ಕೊಳ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ತಾ ಇದ್ವಿ ಅಂತ ಹೇಳಿದ್ರೆ ಅವರು ಅವರು ಕೊಟ್ಟಂತ ಕೊಡುಗೆ ಅಂತದ್ದು ಅಂತೇಳಿ ನಾವು ಸ್ಮರಣೆಯನ್ನ ಮಾಡಬೇಕು. ನನಗೆ ನಿಜವಾಗ್ಲೂ ಕೂಡ ಹೆಮ್ಮೆ ಆಗುತ್ತೆ, ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಒಂದು ಅವರ ಪ್ರತಿಮೆಯನ್ನ ನಮ್ಮ ಬೆಂಗಳೂರಲ್ಲಿ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಹೆಮ್ಮೆ ತರ್ತಕ್ಕಂಥ ವಿಚಾರ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ದೇಶದ ಘನತಾನ್ವಿತ ಪ್ರಧಾನಮಂತ್ರಿಗಳು ಆ ಒಂದು ಪ್ರತಿಮೆಯನ್ನ ಉದ್ಘಾಟನೆಯನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ಕೆಂಪೇಗೌಡರಿಗೆ ಕೊಟ್ಟಂತ ಗೌರವ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಇವತ್ತು ವಿಶ್ವಣ್ಣವ್ರು ಹೇಳಿದ್ರು, ನಿಜವಾಗ್ಲೂ ಕೂಡ ಇವತ್ತು ಕೆಂಪೇಗೌಡ ಸ್ಟ್ಯಾಚ್ಯೂವನ್ನ ಮಾಡಿರ್ತಕ್ಕಂಥದ್ದು ಸಕಲೇಶಪುರಕ್ಕೆ ಒಂದು ಸೌಂದರ್ಯಕ್ಕೆ ಒಂದು ಒಂದು ಮುಕುಟ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತ ಹೇಳಿದ್ರೆ ಸಕಲೇಶಪುರದಲ್ಲಿ ಇವತ್ತು ಬಸವಣ್ಣವರ ಪ್ರತಿಮೆ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಇದೆ, ಕೆಂಪೇಗೌಡರ ಪ್ರತಿಮೆ ಇದೆ. ಸರ್ವ ಜನಾಂಗಗಳ ಶಾಂತಿಯ ತೋಟ ಅನ್ನೋ ರೀತಿಯಲ್ಲಿ ನಾವು ಸಕಲೇಶಪುರದಲ್ಲಿ ಎಲ್ಲರೂ ಕೂಡ ಒಂದು ರೀತಿ ಶಾಂತಿಯ ತೋಟದ ರೀತಿಯಲ್ಲಿ ಸಕಲೇಶಪುರದಲ್ಲಿ ಎಲ್ಲರೂ ಕೂಡ ಒಂದಾಗಿ ಜೀವನವನ್ನ ಮಾಡ್ತಾ ಇದ್ವಿ. ತಾವು ಮಾಡಿರ್ತಕ್ಕಂಥ ಪ್ರತಿಮೆನೂ ಕೂಡ ತುಂಬಾ ಅಚ್ಚುಕಟ್ಟಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಬೆಳಗ್ಗೆ ವಾಯುವಿಹಾರಕ್ಕೆ ತುಂಬಾ ಜನ ಬರ್ತಾರೆ. ನಾನು ಕೂಡ ಆ ಭಾಗಕ್ಕೆ ಹೋಗಿದ್ದೇನೆ ಆಕ್ಚುಲಿ. ಈಗ ಬರ್ತಕ್ಕಂಥ ಸಂದರ್ಭದಲ್ಲಿ ನಾನು ಮತ್ತೆ ನಮ್ಮ ತಾಲೂಕು ಆಡಳಿತ ಇರ್ಬೋದು, ಅದೇ ರೀತಿ ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲರೂ ಸೇರಿ ಈಗ ತಾನೇ ನಾನು ಮಾಲಾರ್ಪಣೆ.
ಕೋಟ್ಯಾಂತರ ಜನವಾಸ ಮಾಡಲು ಐನೂರು ವರ್ಷಗಳ ಹಿಂದೆಯೇ ರಸ್ತೆ, ಬಡಾವಣೆ, ನಗರ ಅಭಿವೃದ್ಧಿ ಮಾಡಿ ಉತ್ತಮ ಆಡಳಿತ ನಡೆಸಿದ ಮಹಾನ್ ವ್ಯಕ್ತಿ ಎಂದು ಉಪವಿಭಾಗಾಧಿಕಾರಿ ಡಾಕ್ಟರ್ ಶ್ರುತಿ ಹೇಳಿದರು.
ಅದನ್ನೆಲ್ಲ ಆ ಕಾಲಕ್ಕೆ ಅರಿತು ಅದನ್ನು ನೀಡಿದಂಥ ಒಂದು ಮಹಾನ್ ವ್ಯಕ್ತಿ ಅವರು. ಒಂದು ಟೌನ್ ಪ್ಲಾನಿಂಗಲ್ಲಿ ಅವ್ರಿಗಿದ್ದಂಥ ಎಕ್ಸ್ಪರ್ಟೈಸು, ರೋಡ್ಗಳಲ್ಲಾಗಿರ್ಬೋದು ಅಥವಾ ಒಂದು ಮಾರುಕಟ್ಟೆಗಳನ್ನು, ನೂರಾರು ಕೆರೆಗಳನ್ನು ಅಭಿವೃದ್ಧಿಪಡಿಸಿ ಆಗಿನ ಕಾಲಕ್ಕೆ ಒಂದು ಮಹತ್ವಾಕಾಂಕ್ಷೆ ಮಹತ್ವಾಕಾಂಕ್ಷಿಯಾಗಿ ಅವರು ಯೋಚನೆ ಮಾಡಿ ನಮಗೆ ಕೊಡುಗೆಯನ್ನು ನೀಡಿದಂಥ ಮಹಾನ್ ವ್ಯಕ್ತಿ. ನಿಜವಾಗ್ಲೂ ಈಗಿನ ಕಾಲಕ್ಕೆ ಅವರ ಆಡಳಿತ ಆಗಿರ್ಬೋದು ಅಥವಾ ಅವ್ರ ಟೌನ್ ಪ್ಲಾನಿಂಗಲ್ಲಿ ಇದ್ದಂಥ ಅವ್ರ ಎಕ್ಸ್ಪರ್ಟೈಸ್ ಆಗಿರ್ಬೋದು, ಅದೆಲ್ಲ ನಮಗೆ ಮಾದರಿ ಆಗಬೇಕು. ಅಷ್ಟೇ ಅಲ್ಲದೆ ಬರೀ ಆಡಳಿತ ಮತ್ತು ಇದರಲ್ಲಿ ಟೌನ್ ಪ್ಲಾನಿಂಗಲ್ಲಿ ಅವ್ರ ಬದಲಾವಣೆ ಅಷ್ಟೇ ಅಲ್ಲದೆ ಸಮಾಜದಲ್ಲೂ ಸಹ ಅವರು ಸೇವೆಯ ಮುಖಾಂತರ ಹಲವಾರು ಬದಲಾವಣೆಗಳನ್ನು ತಂದಂಥ ಒಂದು ಮಹಾನ್ ವ್ಯಕ್ತಿ. ಅಂಥ ವ್ಯಕ್ತಿಯನ್ನು ಈ ದಿನ ನಾವು ಸ್ಮರಿಸುವುದಷ್ಟೇ ಅಲ್ಲದೆ ಅವರಿಗಿದ್ದಂಥ ರೀತಿಯಲ್ಲಿ ನಾವು ನಮ್ಮ ಕನಸುಗಳನ್ನು ಕಟ್ಟೋಣ, ಅದನ್ನು ನನಸಾಗಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತು.
ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಬ್ಬ ವ್ಯಕ್ತಿಯ ಸಾಧನೆಗಳನ್ನು ವರ್ಷಕ್ಕೆ ಒಂದು ಬಾರಿಯಾದರೂ ನೆನಪಿಸಿಕೊಳ್ಳುವ ದೃಷ್ಟಿಯಿಂದ ಜಯಂತಿಯನ್ನು ಸರ್ಕಾರ ಆಚರಿಸಲಾಗುತ್ತದೆ. ಸಕಲೇಶಪುರದಲ್ಲಿ ಹೇಮಾವತಿ ಪ್ರತಿಮೆ, ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಹಾಗೂ ಕೆಂಪೇಗೌಡರ ಪ್ರತಿಮೆ ನಿರ್ಮಾಣ ಮಾಡಿದ್ದು, ಈ ಸಮಾಜದ ಮಹಾನ್ ಪುರುಷರ ಇತಿಹಾಸ ಇತ್ತೀಚಿನ ದಿನಗಳಲ್ಲಿ ಎಷ್ಟು ಜನರು ಅಳವಡಿಸಿಕೊಂಡಿದ್ದಾರೆ. ಕೆಲವು ಜನಗಳಾದರೂ ಅಳವಡಿಸಿಕೊಳ್ಳಬೇಕು. ನಮ್ಮ ಸಂಘ ಕೆಂಪೇಗೌಡ ಪ್ರತಿಮೆ ಮಾಡಿರುವ ಜಾಗ ಮೊದಲು ಡ್ರಗ್ಸ್ ಮತ್ತು ಅನೈತಿಕ ಚಟುವಟಿಕೆ ಆಗಿದ್ದು, ಈಗ ಸುಸಜ್ಜಿತ ಜಿಮ್, ಪಾರ್ಕ್ ನಿರ್ಮಾಣ ಮಾಡಿ ಆರೋಗ್ಯ ಕಾಪಾಡಿಕೊಳ್ಳುವ ಉತ್ತಮ ಜಾಗವಾಗಿದೆ ಎಂದು ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರು ಮಾಜಿ ಶಾಸಕರಾದ ಎಚ್ ಎಂ ವಿಶ್ವನಾಥ್ ಹೇಳಿದರು.
ಎಂ ಎಲ್ ಸಿಗಳು ಮಾಡಬೇಕಾದಂಥ ಕೆಲಸ. ಕೆಂಪೇಗೌಡನ ನಾವು ಅಲ್ಲಿ ನೋಡಬೇಕಾಗಿದೆ. ಬರೇ ಜಾತಿ ವಿನಾಶ ಅಂತ ಮಾತಾಡೋದು, ಬಸವಣ್ಣನ ಬಗ್ಗೆ ಭಾಷಣ ಹೊಡೆಯೋದು, ಊರಲ್ಲಿ ಹೋಗಿ ದೇವಸ್ಥಾನದೊಳಗೆ ನೀನು ಹೊಲೆಮಾದಿಗ ಬರಬೇಡ ಅಂತೇಳಿ ಆಚೆ ದೂಡೋದು. ಬಸವಣ್ಣ ಜೀವ ಇರ್ತಾರ, ಸತ್ತೋಗ್ತಾರ? ಬಸವಣ್ಣನ ನೀವು ಪೂಜೆ ಮಾಡೋದು, ವಿಗ್ರಹ ಮಾಡೋದಕ್ಕೆ ಅರ್ಥನೇ ಇಲ್ಲ. ವಿಶ್ವಮಾನವನ ಸಂದೇಶನ ಸಾರದಂಥ, ಮನುಷ್ಯತ್ವನ ಸಾರದಂಥ ಬಸವಣ್ಣನ ವಿಗ್ರಹನ ನಾವು ಪೂಜೆ ಮಾಡಿ ಚೆಂಡು ಹಾಕಿ ಎಲ್ಲ ಮಾಡಿಬಿಟ್ವಿ ಅಂದರೆ, ಆತನ ಸಿದ್ಧಾಂತನ ನಾವು ಆಚರಣೆಗೆ ತರಲಿಲ್ಲ ಅಂದರೆ ಬಸವಣ್ಣನ ಬಸವ ಜಯಂತಿ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಬುದ್ಧ ಜಯಂತಿ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಯಾವುದೇ ಜಯಂತಿಗಳು ಮಾಡೋದ್ರಲ್ಲೂ ಅರ್ಥ ಇಲ್ಲ. ಕಾರಣ ಇವೆಲ್ಲವೂ ಕೂಡ ನಮ್ಮನ್ನು ತಿದ್ದುಕೊಳ್ಳೋಕ್ಕೋಸ್ಕರ ಮಾಡಿರ್ತಕ್ಕಂಥ ವಿಚಾರಗಳೇ. ಸರ್ಕಾರ ಆ ಕಾರಣಕ್ಕೆ ಕೊಟ್ಟಿದೆ ವಿನಃ ಜಾತಿಯ ಕಾರಣಕ್ಕೆ, ಜಾತಿಯ ಜನಾಂಗದ ಕಾರಣಕ್ಕೆ ಮಾಡಿದ್ದಲ್ಲ.
ಕೆಂಪೇಗೌಡರು ಬೆಂಗಳೂರು ನಿರ್ಮಾಣ ಮಾಡಲು ಐದು ನಿಮಿಷಗಳನ್ನು ಗಮನದಲ್ಲಿಟ್ಟುಕೊಂಡು ಕೋಟೆ, ಪೇಟೆ, ಕೆರೆಕಟ್ಟೆ, ಗುಂಡಿ ರಸ್ತೆ ಐದು ಕಡೆ ಹೆಬ್ಬಾಗಿಲು ನಿರ್ಮಿಸಿ ವಿದೇಶಿ ಪ್ರವಾಸ ಮಾಡಲು ಆಹ್ವಾನಿಸಲು ಜಾತಿಗೆ ಸಂಬಂಧಿಸಿದ ಬಳೆಪೇಟೆ, ಚಿಕ್ಕಪೇಟೆ, ನಗರಪೇಟೆ, ದೋಬಿಘಾಟ್, ಕುಂಬಾರಪೇಟೆ ಮೊದಲಾದ ಐವತ್ನಾಲ್ಕು ಜಾತಿಯಾಧಾರಿತ ಕಸುಬು ಆಧಾರದ ಮೇಲೆ ಪೇಟೆ ಅಂದೇ ನಿರ್ಮಾಣ ನಾಡಪ್ರಭು ಕೆಂಪೇಗೌಡರು ದೂರದೃಷ್ಟಿಯಿಂದ ನಿರ್ಮಿಸಿದ್ದರು ಎಂದು ಸಂಪನ್ಮೂಲ ವ್ಯಕ್ತಿ ಸಿದ್ದೇಶ್ ಅವರು ಈ ಸಂದರ್ಭದಲ್ಲಿ ಉಪನ್ಯಾಸ ನೀಡಿದರು.
ದಿನಗಳಲ್ಲಿ ನಮ್ಮ ಪೂರ್ವಜರು ಸಮಾಜಕ್ಕೆ ಕೊಟ್ಟು ಹೋಗಿರ್ತಕ್ಕಂತಹ ಕೊಡುಗೆಗಳನ್ನ ನಾವು ಮೆಲುಕು ಹಾಕಬೇಕು ಅಂತಂದ್ರೆ ಇತಿಹಾಸವನ್ನ ಓದಲೇಬೇಕು. ಯಾರು ಇತಿಹಾಸವನ್ನ ಮರೀತಾರೋ ಮುಂದಿನ ತಲೆಮಾರಿನ ಸಂತತಿಯ ಅಧಪತನ ದಾರಿ ತುಳಿತು ಅಂತಲೇ ಅರ್ಥ. ಯಾಕೆಂದ್ರೆ ಇವತ್ತಿನ ವಿದ್ಯಮಾನಗಳನ್ನ ನೋಡಿದಾಗ ಕೆಂಪೇಗೌಡ ಅನ್ನೋ ಹೆಸರಿಟ್ಕೊಂಡ್ರಲ್ಲ, ಕೆಂಪೇಗೌಡರ ವಿಚಾರಗಳನ್ನ ಕೇವಲ ಇಲ್ಲಿ ಭಾಷಣದ ಮೂಲಕ ಕೇಳೋದಲ್ಲ, ಅವರು ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆಗಳನ್ನ ನಾವು ಅಲ್ಪ ಸ್ವಲ್ಪ ಆದ್ರೂ ಮೈಗೂಡಿಸ್ಕೊಂಡಾಗ ಮಾತ್ರ ನಿಜವಾಗಿಯೂ ನಾವು ಈ ನಾಡಿನಲ್ಲಿ, ಈ ದೇಶದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕ ಅಂತಕ್ಕಂತಹ ಮಾತುಗಳನ್ನ ಆರಂಭದಲ್ಲೇ ನಾನು ಹೇಳ್ತಾ, ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಸ್ವಲ್ಪ ಆ, ಒಂದು ಬರುವಿಕೆ, ಕೆಂಪೇಗೌಡ ಜಯಂತಿ ಬರುವಿಕೆ ಜನರ ಸಂಖ್ಯೆ ತುಂಬಾ ಕಡಿಮೆ ಇದೆ. ಯಾಕೆಂದ್ರೆ ಕಳೆದ ಸತಿನೂ ನಾನೇ ಪ್ರಧಾನ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಇಡೀ ಹಾಲು ತುಂಬಿ ತುಳುಕ್ತಾ ಇತ್ತು.
ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಡಿವೈಎಸ್ಪಿ ಪ್ರಮೋದ್, ತಹಶೀಲ್ದಾರ್ ಅರವಿಂದ್, ಒಕ್ಕಲಿಗರ ಸಂಘದ ಕಾರ್ಯದರ್ಶಿ ಮರಗತೂರು ಉಮೇಶ್, ಉಪಾಧ್ಯಕ್ಷ ನಂದಿಕೃಪರಾಜು, ಪುರಸಭಾ ಅಧ್ಯಕ್ಷರಾದ ಜ್ಯೋತಿರಾಜ್ ಕುಮಾರ್, ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಗಂಗಾಧರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಕವಿತಾ, ಪುರಸಭಾ ಮುಖ್ಯಾಧಿಕಾರಿ ಮಹೇಶ್ವರಪ್ಪ, ಎಡೆಹಳ್ಳಿ ಮಂಜುನಾಥ್, ಟಿಎಪಿಎಂಸಿ ಅಧ್ಯಕ್ಷ ಶಶಿಧರ್ ಉಪಸ್ಥಿತರಿದ್ದರು. M B Umesh, TV forty six news Kannada, Sakleshpur.